Hi friends, welcome back to new blog video. So ಎಲ್ಲರೂ ಜಾಸ್ತಿ ವಿಚಾರಿಸಿದ್ದು ನನ್ನ ಮೀಶೋ ಬಗ್ಗೆ ಹೇಗೆ ಸೇಲ್ ಮಾಡೋದು ಅಂತೇಳಿ, ಅದ್ರ ಬಗ್ಗೆ ಒಂಚೂರು ಇವತ್ತು ಮಾತಾಡೋಣ ಅಂತೆ. ಮೀಶೋ ಅಕೌಂಟು ಓಪನ್ ಮಾಡೋದು ದೊಡ್ಡ ವಿಷಯ ಅಲ್ಲ ಫ್ರೆಂಡ್ಸ್. ಮೀಶೋ ಅಕೌಂಟ್ ಈಸಿಯಾಗಿ ಓಪನ್ ಮಾಡಿಬಿಡ್ಬೋದು. ಮೀಶೋ ಅಕೌಂಟ್ ಓಪನ್ ಮಾಡ್ದಿಂದನೇ ಸಮಸ್ಯೆಗಳು ಸ್ಟಾರ್ಟ್ ಆಗೋದು, ಪ್ರಶ್ನೆಗಳು ಸ್ಟಾರ್ಟ್ ಆಗೋದು, ಹೇಗೆ ಮಾಡೋದು ಅಂತೇಳಿ. ಮೀಶೋ ಅಕೌಂಟು ದೊಡ್ಡ ವಿಷಯನೇ ಅಲ್ಲ ಹೇಳ್ಬೇಕು ಅಂದ್ರೆ, ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾಡಿದ್ರೆ ಸರಿ ಆಗತ್ತೆ. ಬಟ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸಮಸ್ಯೆ. ನಮ್ಗೆ ಏನು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಅಲ್ಲಿಂದ ಕ್ಯಾಟ್ಲಾಗ್ ಹೇಗೆ ಅಪ್ಲೋಡ್ ಮಾಡೋದು, ಸೊ ಹೇಗೆ ಪಿಕ್ಚರನ್ನು ತಗೊಳೋದು, ಬಟ್ ಹೇಗೆ ಲಿಸ್ಟಿಂಗ್ ಮಾಡೋದು, ಪ್ರತಿಯೊಂದು ಕೂಡ ಅಲ್ಲಿಂದ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹಾಗೆ ಟ್ರೆಂಡಿಂಗ್ ಸ್ಯಾರಿ ಎಲ್ಲಿ ಹುಡುಕೋದು, ಟ್ರೆಂಡಿಂಗ್ ಆಗಿರೋದು ಮೀಶೋ ಕಾಂಪಿಟೇಟರ್ ಜಾಸ್ತಿ ಇರ್ತಾರೆ, ಮೀಶೋದಲ್ಲಿ ತುಂಬ ಜನ ಸೇಲರ್ಗಳಿದ್ದಾರೆ. ಸೊ ಅವರಿಗೆ ತಕ್ಕಂಗೆ ಪ್ರೈಸ್ ಹೇಗೆ ಹಾಕೋದು, ನಾವು ಪ್ರೈಸ್ ಹೇಗೆ ಲಿಸ್ಟಿಂಗ್ ಮಾಡೋದು, ತುಂಬ ಕೆಲಸ ಇದೆ ಫ್ರೆಂಡ್ಸ್. ಮೀಶೋದಲ್ಲಿ ಅಷ್ಟು ಸುಲಭ ಇಲ್ಲ, ನೀವು ಅನ್ಕೊಂಡಷ್ಟು ಸುಲಭ ಇಲ್ಲ. ಸುಮಾರು ಕೆಲಸ ಇದಾವೆ, ಸುಮಾರು ಕೆಲಸಗಳಿದಾವೆ ಅದರಲ್ಲಿ. ಮತ್ತೆ ಇನ್ನು ಇಡೀ ದಿವಸ ಫೋನ್ ಕೈಯಲ್ಲೇ ಇರಬೇಕು. ನಾವು ಇನ್ನೊಬ್ರು ನಮ್ಮ ಕ್ಯಾಟ್ಲ ಅಂದರೆ ನಮ್ಮ ಆರ್ಡರನ್ನು ಇನ್ನೊಬ್ರ ಕೈಯಲ್ಲಿ ನಾವು ಸಾರಿಗಳನ್ನ ಕಟ್ ಕಳಿಸ್ಕೊಡ್ತೀವಿ ಅಂತಂದರೆ ಸುಮ್ಮನೆ ಅಲ್ಲ, ಅದನ್ನು ಟ್ರ್ಯಾಕ್ ಮಾಡ್ತಾನೆ ಇರಬೇಕು. ಕಸ್ಟಮರಿಗೆ ತಲುಪ್ತೋ ಇಲ್ವೋ, ಕಸ್ಟಮರಿಗೆ ನಮ್ಮ ಆ ಸಾರಿಗಳು ಇಷ್ಟ ಆಗ್ತಾ ಇದೆ ಇಲ್ವೋ, ಅಥವಾ ಪ್ರೀ ಬ್ಯಾಕ್ ಕೊಟ್ಟಿದ್ದಾರೋ ಇಲ್ವೋ, ಹಲ್ವಾರು ಪ್ರಶ್ನೆ ಇದ್ದಾವೆ ಫ್ರೆಂಡ್ಸ್. ಹಲ್ವಾರು ಎಲ್ಲವೂ ಕೂಡ ನಿಮ್ಗೆ ಪ್ರತಿಯೊಂದು ಹೇಳಬೇಕು ಅಂತಂದ್ರೆ ವಿಡಿಯೋ ಮಾಡಿ ಅಂತ ಹೇಳ್ತಾರೆ. ವಿಡಿಯೋ ಮಾಡಿದರೆ ದೊಡ್ಡ ವಿಷಯ ಅಲ್ಲ ವಿಡಿಯೋ ಮಾಡೋದು, ಬಟ್ ವಿಡಿಯೋ ಮಾಡಿದ್ರು ಕೂಡ ನಿಮಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಅಂತ ಸುಮಾರು ಟೈಮ್ ಕೊಡಬೇಕು. ನಿಮಗೆ ಟೈಮ್ ಕೊಡಬೇಕು ಅಂದರೆ ನನ್ನ ಟೈಮ್ನ ನಾನು ನಿಮಗೆ ಕೊಡಬೇಕು, ಯಾಕಂದ್ರೆ ಅಷ್ಟು ಕೆಲಸ ಇದೆ. ಅನ್ ಬೇಕಿದ್ರೆ ಹೇಳಿ, ನನ್ನ ಒಂದು ನಾನೇ ಎರಡು ತಿಂಗ್ಳು ಕ್ಲಾಸನ್ನು ಕಲ್ತಿದ್ದೇನೆ ಇದನ್ನ. ಅವ್ರಿಗೆ ಬೇಕಾದ್ರೆ ಕಲ್ತಿದ್ದ, ನಾನೇನು ಕಲ್ತಿದ್ದೀನಿ ನೋಡಿ, ಅವ್ರಿಗೆ ಬೇಕಾದರೆ ಸೊ ಅವ್ರ ಹತ್ರ ನೀವು ಕಲಿತೀನಿ ಅಂದರೆ ಓಕೆ, ನಾನು ಕೂಡ ಅವ್ರನ್ನ ರೆಕಮೆಂಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು ಕೂಡ. ಇನ್ನೂ ಕೂಡ ನನಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅವ್ರು ಕೂಡ ಸಾಲ್ವ್ ಮಾಡಿಕೊಡ್ತಾರೆ. ಯಾಕಂದರೆ ಹಿಂಗೆ ಮಾಡು, ಹಿಂಗಿಲ್ಲ ಅಂತ ಹೇಳ್ಕೊಡ್ತಾರೆ. ಒಂದೇ ದಿನದಲ್ಲಿ ಇದು ಕೆಲ ಪ್ರಶ್ನೆಗೆ ಒಂದೇ ವಿಡಿಯೋದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಸೊ ಒಂದೇ ಫ್ರ ಒಂದೇ ವಿಡಿಯೋದಲ್ಲಿ ನಿಮಗೆಲ್ಲ ಕಲ್ತು ಬಿಡ್ತೀರಂದ್ರೂ ಕೂಡ ಅದು ಸಾಧ್ಯನೇ ಇಲ್ಲ. ಅಬ್ಬಬ್ಬ ಅಂದರೆ ನಾನು ಎಷ್ಟು ಹೇಳ್ಬೋದು, ಒಂದು ವಿಡಿಯೋ ಮಾಡಿಬಿಟ್ಟು ತಿಳಿಸ್ಬೋದು, ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು, ಲಿಸ್ಟಿಂಗ್ ಹೆಂಗೆ ಮಾಡೋದು ಅಂತ ಹೇಳ್ಬೋದು. ಪ್ರತಿಯೊಂದು ಸಮಸ್ಯೆಗೆ ನಾನು ಉತ್ತರ ಕೊಟ್ಕೊಂಡು ಕುಂದ್ರಕ್ಕಾಗತ್ತಾ ಫ್ರೆಂಡ್ಸ್? ನೀವೇ ಯೋಚನೆ ಮಾಡಿ. ಯಾಕೆಂದರೆ ನೀವು ಎರಡು ತಿಂಗಳು ಅಟ್ಲೀಸ್ಟ್ ಎರಡು ತಿಂಗಳವರೆಗೂ ಟೈಮ್ ಬೇಕಾಗಿಲ್ಲ ನಿಮಗೆ, ಒಂದು ತಿಂಗಳಲ್ಲೆಲ್ಲ ಕಲ್ತ್ಕೊಂಡ್ಬಿಡ್ತೀರಾ. ಬಟ್ ಸಮಸ್ಯೆಗಳು ಬರ್ತಾ ಬರ್ತಾ ಜಾಸ್ತಿ ಆದಂಗೆಲ್ಲ.
ಅದಕ್ಕೆ ಉತ್ತರ ಬೇಕಲ್ವಾ? ಸೊ ಅವರು ಕೊಡ್ತಾ ಇರ್ತಾರೆ, ಎರಡು ತಿಂಗಳು ಟೈಮ್ ಕೊಡ್ತಾರೆ ನಮಗೆ. ಎರಡು ತಿಂಗಳವರೆಗೂ ನಾವು ಏನೇ ಕ್ವಶನ್ ಡೌಟ್ ಏನೋ ಕೇಳಿದ್ರು ಕೂಡ ಅವರು ಆನ್ಸರ್ ನಿಮಗೆ ಮಾಡ್ತಾರೆ. ಏಕಂದ್ರೆ ಇದರಲ್ಲಿ ಯಾವುದೇ ರೀತಿ ನಮ್ಗೆ ಏನೇ ಸಮಸ್ಯೆ ಆದರೂ ಕೂಡ ಇಲ್ಲಿ ಯಾವುದೇ ರೀತಿ ಯಾರಿಗೆ ಕಾಲ್ ಮಾಡೋದು, ನಮ್ಮ ಸಮಸ್ಯೆನ ಹೇಳ್ಕೊಳೋದು ಯಾವುದೇ ಆಪ್ಷನ್ಸ್ ಇರಂಗಿಲ್ಲ. ಏನೇ ಇದ್ರೂ ಟಿಕೆಟ್ ರೈಸ್ ಮಾಡೋದು. ಟಿಕೆಟ್ ರೈಸ್ ಮಾಡೋದು ಅಂದರೆ ಏನು, ಅವೆಲ್ಲ ಕೂಡ ನೀವು ತಿಳ್ಕೋಬೇಕು. ನಾ ಹೇಳಿದರೆ ನಿಜವಾಗ್ಲೂ ನಿಮ್ಗೆ ಅರ್ಥ ಆಗಲ್ಲ. ನಾನು ಹೇಗೆ ಕ್ಲಾಸನ್ನು ಎರಡು ತಿಂಗಳು ಕಲ್ತ್ಕೊಂಡಿದ್ದೀನೋ, ಸೊ ನೀವು ಕೂಡ ಸಕ್ಸಸ್ಫುಲಿ ಯೂಟ್ಯೂ ಇದರಲ್ಲಿ ಮೀಶೋದಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ಕ್ಲಾಸಿಗೆ ಸೇರ್ಕೊಂಡ್ರೇ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತ ಅಂದರೆ ನೋಡಿ, ಪ್ರತಿಯೊಂದು ಕೂಡ ಯೂಟ್ಯೂಬಲ್ಲಿ ಯಾರೂ ಹೇಳ್ಕೊಡೋದಿಲ್ಲ. ಸೊ ಹೇಳ್ಕೊಟ್ರು ಕೂಡ ಅರ್ಧಂಬರ್ಧ ಹೇಳ್ಕೊಡ್ತಾರೆ ನಿಮ್ಗೆ. ಅರ್ಧಂಬರ್ಧ ಹೇಳ್ಕೊಟ್ರು ಕೂಡ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಕ್ಲಾಸಲ್ಲಿ ಹಂಗಿಲ್ಲ, ಅದಕ್ಕಂತಲೇ ಟೈಮಿಂಗ್ ಕೊಡ್ತಾರೆ, ಅದಕ್ಕಂತಲೇ ಸಮಸ್ಯೆ ಅಂತ ನೀವು ಎರಡು ತಿಂಗಳವರೆಗೂ ಮನೇಲೇ ಕುಂದಿರ್ಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಕ್ಲಾಸಿಗೆ ಸೇರಿಕೊಂಡು ಅಂತೇನಿಲ್ಲ. ಒಂದೇ ದಿನದಲ್ಲಿ ನೀವು ಅದನ್ನು ಬಟ್ಟೆ ಬಿಸ್ನೆಸ್ನ ಸೀರೆ ವ್ಯಾಪಾರನ ಶುರು ಮಾಡ್ಬೋದು ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿ. ಬಟ್ ಆ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿಂದನೇ ತಾನೇ ಸಮಸ್ಯೆ ಬರೋದು. ರಿಟರ್ನ್ ಹೇಗೆ ಬರುತ್ತೆ, ರಿಟರ್ನ್ ಬಂದರೆ ಹೇಗೆ ಕ್ಲೈಮ್ ಮಾಡೋದು, ಅದನ್ನು ಯಾವ ಕಡೆಯಿಂದ ಬರುತ್ತೆ, ಬಟ್ ಅವರೇ ಬಂದು ತೊಗೊಂಬಂದು ಕೊಡ್ತಾರಾ ಅಥವಾ ದುಡ್ಡು ಹೇಗೆ ಕಟ್ ಆಗುತ್ತಾ, ಅವ್ರು ಬಂದಾಗ ನಮಗೆ ದುಡ್ಡು ಕೊಡಬೇಕಾ, ರಿಟರ್ನ್ ರಿಟರ್ನ್ ದುಡ್ಡು ಎಷ್ಟು ಕಟ್ ಆಗುತ್ತೆ. ಸೊ ಅದಕ್ಕೆ ಹಲ್ವಾರು ಕ್ವಶನ್ ಇರುತ್ತೆ ಫ್ರೆಂಡ್ಸ್. ಹಲ್ವಾರು ಕ್ವಶನು ಕೂಡ ಪ್ರತಿಯೊಂದು ವಿಡಿಯೋ ಮಾಡಿ ತಿಳ್ಸೋಕಂಕರು ಸಾಧ್ಯ ಇಲ್ಲ. ಬಟ್ ಅದು ಅಲ್ಲದೆ ಇನ್ನೊಂದು ಮತ್ತೆ ಇನ್ನು ಒಲೆ ಮೇಲೆ ಹಾಲಿಟ್ಟಿದ್ದೀನಿ ಫ್ರೆಂಡ್ಸ್, <laughs> ಉಕ್ಕೋಗ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ವೇಟ್ ಮಾಡಿ ಬಂದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆ ಕ್ಲಾಸಿಗೆ ಸೇರ್ಕೊಂಡ್ರೇ ಬೆಟರು. ಸ್ಟಾರ್ಟಿಂಗಲ್ಲಿ ಒಂದು ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡೋದ್ರಿಂದ ನೀವೇನು ಕಳ್ಕೊಂಡಿದ್ದಿಲ್ಲ. ಬಟ್ ಸಕ್ಸಸ್ಫುಲ್ಲಿ ಆದ್ರಿ ಅಂತಂದರೆ ಮೀಶೋದಲ್ಲಿ, ಸೊ ಇಡೀ ಲೈಫಲ್ಲಿ ನಿಮ್ಮನ್ನು ಹಿಡಿಯೋರು ಯಾರೂ ಇಲ್ಲ, ಅಷ್ಟು ಸಕ್ಸಸ್ಫುಲ್ಲಿ ಆಗ್ತೀರಿ ನೀವು. ನಂದು ನೋಡ್ತಾ ಇದ್ದೀರಿ, ಬಟ್ ನಾನು ಇವಾಗ ವಿಡಿಯೋ ಹಾಕ್ತಾ ಇದ್ದೀನಿ ಅಷ್ಟೇ. ಒಂದು ಎರಡು ತಿಂಗಳಿಂದ ನಾನು ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೆ ನಾನು ವಿಡಿಯೋ ಹಾಕೋದು. ಏಕೆ ಅಂದರೆ ಅಷ್ಟು ಬ್ಯುಸಿ ಮೀಶೋದಲ್ಲಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೆಲಸ ಮೀಶೋದಲ್ಲಿ. ಹಂಗಂತೇಳಿ ಮನೆಯಲ್ಲಿ ಕೂಡ ಊಟ ಮಾಡೋಕ್ಕೂ ಪುರ್ಸೊತ್ತಿಲ್ಲದೆ ಇರೋಷ್ಟು ಪುರ್ಸೊತ್ತು ಅಷ್ಟು. ಯಾಕಂದರೆ ಯಾವಾಗಲೂ ಫೋನ್ ಕೈಯಲ್ಲೇ ಇರಬೇಕು, ಟ್ರ್ಯಾಕ್ ಮಾಡ್ತಾನೆ ಇರಬೇಕು. ಇವತ್ತು ನಮ್ಗೆ ದುಡ್ಡು ಬರೋಕೈತಿ ಅಂತಂದರೆ ಸೊ ಅದು ಯಾವ ಊರಿಂದ ಬರ್ತಾ ಇದೆ, ಬಟ್ ಯಾವ ಕಡೆಯಿಂದ ಬರ್ತಾ ಇದೆ, ಯಾವ ಜಿಲ್ಲೆಗೆ ಹೋಗಿತ್ತಲ್ಲ, ಯಾವ ಸೀರೆಯಿಂದ ಬರ್ತಾ ಇದೆ, ಸೊ ಅದಕ್ಕೆ ಟ್ಯಾಕ್ಸ್ ಎಷ್ಟು ಕಟ್ಟಾಗಿದೆ, ಸೊ ಹಲ್ವಾರು ಎಲ್ಲವೂ ನೋಡೋಕ್ಕಿರುತ್ತೆ, ಹಲ್ವಾರು ಕ್ವಶನ್ ಇರುತ್ತೆ, ಹಲ್ವಾರು ಪ್ರಶ್ನೆ ಇರುತ್ತೆ ತಲೆಯಲ್ಲಿ. ಅದು ಸ್ಟಾರ್ಟ್ ಮಾಡಿದ ಮೇಲೇ ಎಲ್ಲ ಸ್ಟಾರ್ಟ್ ಆಗೋದು. ಇದು ಮೀಶೋ ಸ್ಟಾರ್ಟ್ ಅಕೌಂಟ್ ಸ್ಟಾರ್ಟ್ ಮಾಡಿದ ಮೇಲೇ ಎಲ್ಲ ಸ್ಟಾರ್ಟ್ ಆಗೋದು.
ಇದಕ್ಕೆಲ್ಲಾನು ಕೂಡ ಅವ್ರು ಉತ್ತರ ಕೊಡ್ತಾರೆ. ಇದಕ್ಕೆಲ್ಲ ಟೈಮಿಂಗು ಎರಡು ತಿಂಗ್ಳು ಬೇಕಾಗತ್ತೆ ನಿಮ್ಗೆ. ಎರಡು ತಿಂಗಳವರೆಗೂ ನೀವು ಸುಮ್ಮನೆ ಕುಂದ್ರೋ ಅಂತ ಅವಶ್ಯಕತೆನೇ ಇಲ್ಲ. ಒಂದೇ ದಿನದಲ್ಲಿ ಅವರು ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ ನಿಮಗೆ. ಮೀಶೋ ಅಕೌಂಟನ್ನು ಕ್ಯಾಟ್ಲಾಗ್ ಕೂಡ ಅವರೇ ಅಪ್ಲೋಡ್ ಮಾಡ್ತಾರೆ. ಸೊ ಅಲ್ಲಿಂದ ನಿಮಗೆ ಏನೇನು ಡೌಟ್ ಇದೆ, ಏನೇನು ಅಲ್ಲಿಂದ ಸ್ಟಾರ್ಟ್ ಆಗುತ್ತಲ್ವ, ಸೊ ಅಲ್ಲಿಂದ ಅವ್ರು ನಿಮಗೆ ಆನ್ಸರ್ ಮಾಡಿಕೊಂಡೇ ಹೋಗ್ತಾರೆ. ಅಂದರೆ ಒಂದೇ ದಿನದಲ್ಲಿ ನಿಮಗೆ ಡೌಟ್ ಇದನ್ನು ಕ್ಲಿಯರ್ನೂ ಆಗೋದಿಲ್ಲ, ಹಂಗಂತೇಳಿ ಒಂದೇ ದಿನ ಕಲಿಯೋಕ್ಕೂ ಆಗಂಗೇ ಇಲ್ಲ. ಸೊ ಏನು ಅಂದರೆ ಅಕೌಂಟ್ ಓಪನ್ ಮಾಡಿ ಅವ್ರು ಕೊಡ್ತಾರೆ, ಕ್ಯಾಟ್ಲಾಗನ್ನು ಅಪ್ಲೋಡ್ ಅವ್ರು ಮಾಡ್ತಾರೆ, ಕ್ಯಾಟ್ಲಾಗ್ ಹೇಗೆ ಅಪ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತಾರೆ ಸ್ಟಾರ್ಟಿಂಗಲ್ಲೇ. ಸೊ ಅಲ್ಲಿಂದ ನಿಮಗೆ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿದ್ರಾ, ಸ್ವಲ್ಪ ಒಂದು ಎರಡು ಮೂರು ದಿವಸ ವೇಟ್ ಮಾಡಿ ಆರ್ಡರ್ ತಾನಾಗೆ ಬರುತ್ತೆ, ತಾನಾಗೆ ಬರುತ್ತೆ. ಸೊ ಆರ್ಡರ್ ತಕ್ಷಣಕ್ಕೆ ಬರಬೇಕು ಅಂದರೆ ಲಿಸ್ಟಿಂಗ್ ಮಾಡೋದು ಮೇ ಮೋಸ್ಟ್ ಇಂಪಾರ್ಟೆಂಟ್ ಲಿಸ್ಟಿಂಗ್ ಮಾಡೋದು. ಸೊ ಅದನ್ನು ಲಿಸ್ಟಿಂಗ್ ಅವ್ರು ಮಾಡಿಕೊಡ್ತಾರೆ. ಒಂದು ಮೂರು ನಾಲ್ಕು ದಿವಸದಲ್ಲಿ ಆರ್ಡರ್ ಖಂಡಿತ ಗ್ಯಾರಂಟಿ ಬಂದೇ ಬರುತ್ತೆ. ಲಿಸ್ಟಿಂಗ್ ಅವ್ರ ಕಡೆಯಿಂದ ಲಿಸ್ಟಿಂಗ್ ನಾವು ಮಾಡಿಸಿದ್ವಿ ಅಂತ ಅಂದ್ರೆ. ಸೊ ಲಿಟ್ ಆರ್ಡರ್ ಬಂತ ಎಕ್ಸೆಪ್ಟ್ ಮಾಡ್ಕೊಂಡ್ರ, ಅಲ್ಲಿಂದ ನಿಮಗೆ ಹೇಗೆ ಎಕ್ಸೆಪ್ಟ್ ಮಾಡ್ಕೊಳೋದು ಅವ್ರನ್ನ ಕೇಳ್ಬಿಟ್ಟು ನೀವು ಡೈಲಿ ಒಂದು ಹತ್ತು ಆರ್ಡರ್ ಏನಾದರೂ ನೀವು ಕಳಿಸ್ಕೊಟ್ರಿ ಅಂತಂದರೆ, ಅಂದರೆ ಇವತ್ತೊಂದು ಎರಡು ಆರ್ಡರ್ ಬಂದರು, ನಾಳೆ ಒಂದು ಮೂರು ಅಥವಾ ನಾಲ್ಕು, ಎರಡು, ಒಂದು ಈ ಥರ ಬಂದಾಗೆಲ್ಲ ನಿಮ್ಗೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಿಮ್ಮ ಕಡೆಯಿಂದ ನೀವು ಕಳಿಸ್ಕೊಟ್ಟಿರಾ, ಬಂದು ಅವರು ತೊಗೊಂಡು ಹೋದ್ರ, ಅವರನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ನಾವು ನಮ್ಮ ಮನೆಗೆ ಅವ್ರು ಹೇಗೆ ಬರ್ತಾರೆ, ಸೊ ಅವ್ರಿಗೆ ಹೇಗೆ ನಾವು ಕೊಡೋದು, ನಮ್ಮ ಫೋನಲ್ಲಿ ನಮ್ಮ ಬಟ್ಟೆನ ಇನ್ನೊಬ್ರ ಕೈಯಲ್ಲಿ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೇನು ಜವಾಬ್ದಾರಿ ಹೇಗಿರುತ್ತೆ, ಸೊ ಅದನ್ನು ಸ್ಕ್ಯಾನ್ ಹೆಂಗೆ ಮಾಡೋದು, ಕ್ರೋಮ್ ಹೇಗೆ ಕ್ರಿಯೇಟ್ ಮಾಡೋದು, ಸೊ ಅದನ್ನು ನಮ್ಮದೇ ನಾವು ಸ್ಯಾರಿಗಳನ್ನ ಹೇಗೆ ಟ್ರ್ಯಾಕಿಂಗ್ ಮಾಡ್ಕೊಳೋದು, ಪ್ರತಿಯೊಂದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೆಲ್ಲ ಅವರು ಒಂದೊಂದೇ ಒಂದೊಂದೇ ಒಂದು ಉತ್ತರ ಕೊಟ್ಕೊಂಡು ಹೋಗ್ತಾರೆ ನಿಮ್ಮ ಪ್ರಶ್ನೆಗೆಲ್ಲ. ಸೊ ಅವ್ರ ಫೀಸು ಫೈವ್ ತೌಸಂಡ್ ಆಗಿರುತ್ತೆ. ಸೊ ನೋಡಿ, ನೀವು ಕಲಿಯೋದಾದರೆ ಕಲೀರಿ. ನಾನು ಕೂಡ ಎರಡು ತಿಂಗಳು ಇನ್ವೆಸ್ಟ್ ಮಾಡಿ ನಾನು ಕಲ್ತಿದ್ದೀನಿ ಕೂಡ. ಸೊ ನಿಮಗೂ ಇಂಟ್ರೆಸ್ಟ್ ಇತ್ತಂದರೆ ಕಲಿಬೋದು. ನಾನು ವಿಡಿಯೋ ಮಾಡೋಕ್ಕಲ್ಲ ಅಂತಿಲ್ಲ, ಬಟ್ ನನ್ನ ನಾ ಹೇಳೋದು ನಿಮಗೆ ಅರ್ಥ ಆಗುತ್ತೆ ಆಗಲ್ಲ ಅಂತ ನನಗೆ ಗೊತ್ತಿದೆ. ಸೊ ಏಕೆಂದರೆ ಒಂದು ಅರ್ಧಂಬರ್ಧ ಒಂದು ವಿಡಿಯೋದಲ್ಲಿ ಸೊ ಭಾಳ ಆದರೆ ನಾನು ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಳ್ಕೊಡ್ತೀನಿ. ಮುಂದೆ ಮುಂದಿನ ಸಮಸ್ಯೆನೇ ತುಂಬ ಇರೋದು. ಈಸಿ ಅಕೌಂಟ್ ಕ್ರಿಯೇಟ್ ಮಾಡೋದು ತುಂಬ ಈಸಿ. ನಾವು ಹೇಗೆಲ್ಲ ಇನ್ಸ್ಟಾಗ್ರಾಮ್ ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡ್ತೀವೋ ಅದೇ ರೀತಿನೇ ಇದು ಕೂಡ ಈಸಿಯಾಗಿರುತ್ತೆ. ಸೊ ನೋಡಿ, ಸೇರ್ಕೊಳೋದಾದರೆ ಸೇರ್ಕೊಳ್ಳಿ. ನನಗಂತೂ ತುಂಬ ಸಕ್ಸಸ್ ಅಂತೂ ತಂದುಕೊಟ್ಟಿದೆ. ಹೇಗೆ ರಿಟರ್ನ್ ಬರುತ್ತೆ ಹಾಗೆ ಏನು ಎಂತ ಎಲ್ಲ ಅಂತ ಕೇಳ್ತಾ ಇದ್ದೀರಲ್ಲ, ಸೊ ಅದನ್ನೆಲ್ಲ ಆ ಕ್ಲಾಸಲ್ಲೇ ಕೇಳ್ಕೊಳ್ಳಿ. ಜಾಸ್ತಿ ನಮ್ಗೆ ರಿಟರ್ನ್ ಒಳ್ಳೆ ರಿಟರ್ನ್ ಬರಬಾರ್ದು ಅಂತ ಆದರೂ ಕೂಡ ಅದು ಕೂಡ ಟ್ರಿಕ್ ಅದ ಅವ್ರ ಕಡೆ. ಸೊ ಅದನ್ನೆಲ್ಲ ರಿಟರ್ನ್ ನನಗೂ ಜಾಸ್ತಿ ಬರೋದಿಲ್ಲ, ಬಂದರೂ ಕೂಡ ಆರ್ ಟಿ ಒ ರಿಟರ್ನೇ ಬರುತ್ತೆ. ಇದು ಒಂದು ಸಮಸ್ಯೆ, ಇದೊಂದು ಹೇಳ್ತೀನಲ್ಲ R T O return customer return ಅಂತೇಳಿ. ಸೊ ಅದನ್ನು ಕೂಡ ಕಸ್ಟಮರ್ ರಿಟರ್ನ್ ಅಂದರೆ ಏನು, ಆರ್ ಟಿ ಒ ರಿಟರ್ನ್ ಅಂದರೆ ಏನು, ಆರ್ ಟಿ ಒ ರಿಟರ್ನ್ಗೆ ಎಷ್ಟು ಕಟ್ ಆಗುತ್ತೆ, ಕಸ್ಟಮರ್ ರಿಟರ್ನ್ಗೆ ಎಷ್ಟು ಕಟ್ ಆಗುತ್ತೆ ಅಂತ. ಸೊ ಪ್ರತಿಯೊಂದು ಕೂಡ ತುಂಬ ಇದೆ ಫ್ರೆಂಡ್ಸ್, ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಕಲಿಯೋಕ್ಕೆ ತುಂಬ ಇದೆ. ಸೊ ನಿಜವಾಗ್ಲೂ ನನಗೆ ಒಂದು ವಿಡಿಯೋದಲ್ಲಿ ನಿಮಗೆಲ್ಲವೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಅರ್ಥ ಆಗಲ್ಲ. ನಾ ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಕೂಡ ನನ್ಗೆ ಅರ್ಥ ಆಗ್ತಿಲ್ಲ. ಸೊ ನಿಮ್ಗೆ ಇಷ್ಟ ಆಯ್ತಾ ಅಂದರೆ ಕ್ಲಾಸಿಗೆ ಗ್ಯಾರಂಟಿಗೆ ಸೇರ್ಕೊಳ್ಳಿ, ತುಂಬ ಒಳ್ಳೇದು ಅನಿಸುತ್ತಾ. ಯಾಕಂದರೆ ನಾವು ಒಂದು ಟೈಮ್ ಇನ್ವೆಸ್ಟ್ ಮಾಡಿದ್ದು ಭಾಳ ಆದರೆ ಒಂದು ಫೈವ್ ತೌಸಂಡ್ ಈ ಥರ ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಇಡೀ ಲೈಫಲ್ಲಿ ಸಕ್ಸಸ್ ಕಾಣ್ಬೋದಲ್ಲ. ಸೊ ಹಾಗಾಗಿ ನಾನು ಒಂದು ತಿಂಗಳಿಗೆ ನೀವು ಹೇಳ್ಕೊಳೋದೇನು ಇದು ಅಲ್ಲ. ಸೊ ಈ ತಿಂಗಳಲ್ಲಿ ನಾನು ಎಷ್ಟು ಸ್ಯಾರಿಗಳನ್ನ ಸೇಲ್ ಮಾಡಿದ್ದೀನಿ ಅಂದರೆ ಇನ್ನೂರಕ್ಕಿಂತ ಜಾಸ್ತಿ ಸೀರೆ, ಇನ್ನೂರ ಐವತ್ತಕ್ಕಿಂತ ಜಾಸ್ತಿ ಸೀರೆಗಳನ್ನು ಸೇಲ್ ಮಾಡಿದ್ದೀನಿ ನಾನು ಒನ್ ಮಂತಲ್ಲಿ, ಲಾಸ್ಟ್ ಮಂತಲ್ಲಿ. ಈ ಮಂತಲ್ಲಿ ಎಪ್ಪತ್ತ ಮೂರು ಸೀರೆಯನ್ನು ಈ ಮಂತಲ್ಲಿ, ಇನ್ನು ಇವತ್ತು ಬಂದು ಡೇಟು ಹತ್ತು ಅನ್ಕೋತೀನಿ, ಹತ್ತು ಅಥವಾ ಒಂಬತ್ತು. ಈ ತಿಂಗಳು ಸ್ಟಾರ್ಟ್ ಆಗಿದ್ಮೇಲೆ ಎಪ್ಪತ್ತ್ಮೂರು ಸೀರೆಗಳನ್ನ ಸೇಲ್ ಮಾಡಿದ್ದೀನಿ. ಎಪ್ಪತ್ತು ಮೂರು ಸೀರೆ ಅಂದರೂ ಕೂಡ ಸೊ ನೋಡಿ, ಒಂದು ಸೀರೆಗೆ ಎಷ್ಟು ಮಾರ್ಜಿನ್ ಇಟ್ಟು ಮಾರ್ತೀವಿ ಅಂತ ಮಾರೋರಿಗೆ ಗೊತ್ತೇ ಇರುತ್ತೆ. ಸೊ ಎಷ್ಟು ಲಾಭ ಅಂತೇಳಿ ನೀವೇ ಕ್ಲಾರಿಟಿ ಮಾಡ್ಕೊಳ್ಳಿ, ಮತ್ತೆಷ್ಟು ಸಿಗುತ್ತಾ ಅಂತೇಳಿ. ಸೊ ಆರಾಮ್ಸೆ ಮನೇಲಿ ಕೂತ್ಕೊಂಡು ದುಡಿಬೋದು. ಇನ್ನೊಬ್ರ ಕೈಯಿಂದ ಕೆಲಸ ಮಾಡಿ ಇನ್ನೊಬ್ರ ಕೈಯಿಂದ ತಳಗಡೆ ಕೆಲಸ ಮಾಡೋಕ್ಕಿಂತ ಇದಕ್ಕೆ ನಾವೇ ಓನರ್ ಆಗಿರ್ತೀವಿ. ಇದರಲ್ಲಿ ಟೈಮ್ ಕೊಡೋದು, ನಾವು ಎಷ್ಟು ಮೀಶೋಕ್ಕೆ ಟೈಮ್ ಕೊಡ್ತೀವಿ, ಎಷ್ಟು ನಾವು ಇನ್ವೆಸ್ಟ್ ಮಾಡ್ತೀವಿ, ಸೊ ಅದರಲ್ಲಿ ಅದರ ಮೇಲೆ ಡಿಪೆಂಡು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಫೈವ್ ತೌಸಂಡಿಂದ ಇನ್ವೆಸ್ಟ್ ಮಾಡಿ, ಅಟ್ಲೀಸ್ಟ್ ಒಂದು ಫೈವ್ ತೌಸಂಡ್ ನೀವು ಕಲಿಯೋಕೆ ಇನ್ವೆಸ್ಟ್ ಮಾಡಿದ್ರೆ ಫೈವ್ ತೌಸಂಡ್ ಬಟ್ಟೆಗೆ ಇನ್ವೆಸ್ಟ್ ಮಾಡಿ. ಸೊ ಅವರೇ ಕೂಡ ಟೆಂಡರ್ನ ಕೂಡ ಅವರೇ ಹುಡುಕಿ ಕೊಡ್ತಾರೆ ನಿಮ್ಗೆ, ಅದು ಕೂಡ ಪ್ರಾಬ್ಲಮ್ ಇಲ್ಲ. ಏನು ಅಂತಂದರೆ ಯಾವ ಕಡೆ ಎಲ್ಲಿ ಸೀರೆಗಳನ್ನ ತಗೋಬೇಕು, ಸೊ ಯಾವುದು ಎಲ್ಲಿ ಸಿಗುತ್ತೆ, ಎಷ್ಟು ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಹೋಲ್ಸೇಲ್ ಅವ್ರನ್ನೇ ಹುಡ್ಕಕ್ಕೆ ಟ್ರೈ ಮಾಡ್ತೀವಿ. ಬಟ್ ಹುಡುಕ್ ಹುಡುಕ್ತಾ ಹುಡುಕ್ತಾ ಏನಂದರೆ ಒಂದೇ ಕಲರಲ್ಲಿ ನಮ್ಗೆ ಸಿಕ್ಕಾಪಟ್ಟೆ ಆರ್ಡರ್ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಾವು ಟೆಂಡರ್.